Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ. ಸಂಬಂಧಗಳು ಹೇಗೆ ಎಂದರೆ, ನೀನು ಅವರಿಗಿಂತ ಒಂದು ಹೆಜ್ಜೆ ಹಿಂದೆ ಇದ್ದರೆ ನಗುನಗುತ್ತಾ ಮಾತನಾಡಿಸುತ್ತಾರೆ. ನೀನು ಅವರನ್ನು ದಾಟಿ ಒಂದು ಹೆಜ್ಜೆ ಮುಂದೆ ಹೋದರೆ ನಿನ್ನನ್ನು ಹೇಗೆ ಹಿಂದೆ ತಳ್ಳಬೇಕು ಎಂದು ಅವರು ಯೋಚಿಸುತ್ತಾರೆ. ಗೊತ್ತಾಯ್ತಾ? ಅದಕ್ಕೆ ತುಂಬ ಯೋಚನೆ ಮಾಡಿ ಅದರ ಬಗ್ಗೆ ನೀವೇನೇನೆ ಸಂಬಂಧಗಳು ಹೇಗೆ ಇಟ್ಕೋಬೇಕು ಅಂತ. ಇವತ್ತು ದಿನಪಂಚಾಂಗಕ್ಕಿಂತ ಮುಂಚೆ ಇವತ್ತು ಮಂಗಳಗೌರಿ ವ್ರತ, ಅದರಿಂದ ಅದರ ಕಥೆಯನ್ನು ನಾವು ಇದ್ರ ಬಗ್ಗೆ ತಿಳ್ಕೊಳ್ಳೋಣ. ಮಂಗಳಗೌರಿ ವ್ರತ ಕಥಾಸಾರವು. ಪೂರ್ವಕಾಲದಲ್ಲಿ ದ್ರುಪದ ಪುತ್ರಿಯಾದ ದ್ರೌಪದಿಯು ತನ್ನ ಮನೆಯಲ್ಲಿ ಕೆಲಸಗಳನ್ನು ಪ್ರತಿ ಪತಿ ಶುಶ್ರೂಷೆಯನ್ನು ಮುಗಿಸಿಕೊಂಡವಳಾಗಿ ಸ್ವಸ್ಥ ಮನಸ್ಸಿನಿಂದ ಕೂಡಿ ಸಕಲ ಕಲಾಪ್ರವೀಣರಾದ ಸೂತಪುರಾಣಿಕರನ್ನು ಕೊಂಡು ಅವರಿಗೆ ಸಾಷ್ಟಾಂಗ ಪ್ರಣಾಮಗಳನ್ನು ಮಾಡಿ, ಮಾನೀಯರೇ, ತಮ್ಮಿಂದ ನಾನು ಅನೇಕ ವ್ರತಗಳನ್ನು ಕೇಳಿದ್ದಾಯಿತು. ಈಗ ನಾನು ಮಂಗಳಕರವಾದ ಮಂಗಳಗೌರಿ ವ್ರತವನ್ನು ಮತ್ತು ಅದನ್ನಾಚರಿಸುವ ನಿಧಿಯನ್ನು ವಿಧಿಯನ್ನು ಕೇಳಲು ಅಪೇಕ್ಷಿಸುತ್ತಿರುವೆನು. ನನಗೆ ಈ ವ್ರತವಿಧಾನವನ್ನು ತಿಳಿಸಿ ಕೃತಾರ್ಥಳನ್ನಾಗಿ ಮಾಡಬೇಕೆಂದು ಪ್ರಾರ್ಥಿಸಿದಳು. ಆಗ ಸುತಾ ಸೂತಪುರಾಣಿಕರು ದ್ರೌಪದಿಯನ್ನು ಕುರಿತು ಹೇಳುತ್ತಾರೆ, ಕೇಳು ದ್ರುಪದ ನಂದಿನಿ, ನೀನು ಕೇಳುತ್ತಿರುವ ಈ ಮಂಗಳಗೌರಿ ವ್ರತವು ಉತ್ತಮೋತ್ತಮವೂ ಪುಣ್ಯಪ್ರದವೂ ಆದದ್ದೋ. ಈ ವ್ರತದಿಂದ ಪತಿಗೆ ಆಯಸ್ಸು ವೃದ್ಧಿಯಾಗುತ್ತದೆ, ಕೀರ್ತಿಯೂ ಉಂಟಾಗುತ್ತದೆ. ಈ ರೀತಿಯಾದ ಮಂಗಳಗೌರಿ ವ್ರತವನ್ನು ಹಿಂದೆ ಷಣ್ಮುಖನು ನಂದಿಕೇಶ್ವರನಿಗೆ ಹೇಳಿದನು. ಅದನ್ನೇ ಈಗ ನಾನು ನಿನಗೆ ಹೇಳುತ್ತೇನೆ, ಕೇಳು. ಹಿಂದೆ ಕೃತಯುಗದಲ್ಲಿ ಧನಧಾನ್ಯ ಸಮೃದ್ಧಿಯಿಂದ ಕೂಡಿ ಈಶ್ವರಾರಾಧನೆಯನ್ನು ಮಾಡತಕ್ಕಲ್ಲಿದ್ದ ಸುಮಂತನೆಂಬ ಒಬ್ಬನೊಬ್ಬ ಬ್ರಾಹ್ಮಣನಿದ್ದನು. ಕೆಲವು ದಿನಗಳನ್ನು ಕಳೆಯುತ್ತಿರುವಲ್ಲಿ ಒಂದು ದಿನ ಭಿಕ್ಷಾರ್ಥಿಯಾಗಿ ಒಬ್ಬ ಯೋಗಿನಿಯು ಅಲ್ಲಿಗೆ ಬಂದಳು. ಆ ಬ್ರಾಹ್ಮಣನಿಗೆ ಧನವತಿ ಎಂಬ ಹೆಂಡತಿ ಇದ್ದಳು. ಭಿಕ್ಷವನ್ನು ಹಾಕುವುದಕ್ಕಾಗಿ ಯೋಗಿನಿಯ ಬಳಿ ಧನವತಿಯು ಬಂದಳು. ಈಕೆಯು ಅಪುತ್ರವಳೆಂದು ತಿಳಿದು ಯೋಗಿನಿಯು ಭಿಕ್ಷವನ್ನು ತೆಗೆದುಕೊಳ್ಳದೆ ಪಾತ್ರೆಯನ್ನು ಆಚೆಗೆ ಎಸೆದು ಹೊರಟು ಹೋದಳು. ಈ ವಿಚಾರವನ್ನು ಧನವತಿಯು ತನ್ನ ಗಂಡನಿಗೆ ಹೇಳಿದಳು. ಸುಮಂತನಿಗೆ ಬಹಳ ವ್ಯಸನ ಉಂಟಾಗಿ ತನ್ನ ಹೆಂಡತಿಯೊಂದಿಗೆ ತಾನು ತಪಸ್ಸಿಗೆ ಹೋಗಿ ಬಂದು ಬರುವೆನೆಂದು ತಿಳಿಸಿ ದೇವಾಲಯಕ್ಕೆ ಹೋಗಿ ಆತ ಚಿತ ಮನಸ್ಕನಾಗಿ ಅನ್ನಹಾರಗಳನ್ನು ಬಿಟ್ಟು ಪ್ರಾಣಧಾರಣೆಯನ್ನು ಮಾಡಿಕೊಂಡು ಉಗ್ರತರವಾದ ತಪಸ್ಸಿನಿಂದ ಇಪ್ಪತ್ತೊಂದು ದಿನಗಳನ್ನು ಕಳೆದನು. ಪುತ್ರಾಪೇಕ್ಷೆಯಿಂದ ಕಷ್ಟಪಡುತ್ತಲಿರುವ ಈ ಬ್ರಾಹ್ಮಣನನ್ನು ನೋಡಿ ದೇವಿಯು ಕನಿಕರದಿಂದ ಸುಮಂತನಿಗೆ ಪ್ರತ್ಯಕ್ಷವಾಗಿ, ಅಯ್ಯ ಬ್ರಾಹ್ಮಣೋತ್ತಮನೇ, ನಿನಗೆ ಒಬ್ಬ ಮಗನಾಗುವಂತೆ ನಾನು ವರವನ್ನು ಕೊಟ್ಟಿರುತ್ತೇನೆ.
ಅವನಿಗೆ ಹದಿನಾರು ವರ್ಷ ಮಾತ್ರ ಆಯಸ್ಸು. ಈ ದೇವಾಲಯದ ಮುಂದುಗಡೆ ಒಂದು ಮಾವಿನ ಮರವಿದೆ. ಅದರಲ್ಲಿ ಬಿಟ್ಟಿರತಕ್ಕ ಒಂದು ಹಣ್ಣನ್ನು ತೆಗೆದುಕೊಂಡು ಹೋಗಿ ನಿನ್ನ ಹೆಂಡತಿಗೆ ಕೊಡು. ಅದನ್ನು ತಿಂದಲ್ಲಿ ಆಕೆಗೆ ಒಂದು ಗಂಡು ಮಗುವು ಆಗುತ್ತದೆ ಎಂದು ಹೇಳಿ ಅಂತರ್ಧಾನವಾಗಲು ಸುಮಂತನು ಹಾಗೆಯೇ ಮಾಡಿ ದನು. ದೇವಿ ಪ್ರಸಾದವನ್ನು ಈ ಮಾವಿನ ಹಣ್ಣನ್ನು ತಿಂದ ಕೂಡಲೇ ಧನವತಿಯು ಗರ್ಭವನ್ನು ಧರಿಸಿದಳು. ನವಮಾಸಗಳು ಕಳೆದ ಕೂಡಲೇ ತೇಜೋವಂತನಾಗಿಯೂ ರೂಪವಂತನಾಗಿಯೂ ಇರುವ ಮಗನನ್ನು ಎತ್ತಳು. ಆಗ ಸುಮಂತನ ಆನಂದಕ್ಕೆ ಪಾರವೇ ಇಲ್ಲ. ಪುತ್ರನಿಗೆ ಜಾತಕರ್ಮ, ನಾಮಕರಣಾದಿ ಸಂಸ್ಕಾರ ಸಂಸ್ಕಾರಗಳನ್ನೆಲ್ಲ ಯಥಾವಿಧಿಯನ್ನಾಗಿ ಮಾಡಿ ಎಂಟನೇ ವರ್ಷ ಉಪನಯನವನ್ನೂ ಮಾಡಿದನು. ಆ ಬಳಿಕ ಇವನನ್ನು ಸಕಲ ವಿದ್ಯಾಪ್ರವೀಣನನ್ನಾಗಿ ಮಾಡಿದನು. ಹೀಗೆ ಕೆಲವು ಕಾಲ ಕಳೆಯಿತು. ಒಂದಾನೊಂದು ದಿನ ಧನಪತಿಯು ಸುಪತಿಯಾದ ಸುಮಂತನನ್ನು ಕುರಿತು ಇಂತೆಂದಳು: ಪತಿಯೇ ಕೇಳು, ನಮ್ಮ ಕುಮಾರನು ಈಗ ಸಕಲ ಸದ್ಗುಣ ಸಂಪನ್ನನೂ ವಯಸ್ಕನೂ ಆಗಿರುತ್ತಾನೆ. ಆದ್ದರಿಂದ ವಿವಾಹವನ್ನು ಮಾಡಬೇಕಾದುದು ಯುಕ್ತವೆಂದು ನುಡಿದಳು. ಅದಕ್ಕೆ ಸುಮಂತನು ಹೇಳುತ್ತಾನೆ, ಪ್ರಿಯೇ ಕೇಳು, ಈ ನಿಮ್ಮ ಕುಮಾರನು ಮೊದಲು ಕಾಶೀ ಯಾತ್ರೆಯನ್ನು ಮಾಡಿಕೊಂಡು ಬಂದಿರಲಿ, ಅನಂತರ ವಿವಾಹವನ್ನು ಮಾಡೋಣವೆಂದು ಹೇಳಿ ತನ್ನ ಭಾವ ಮೈದುನನನ್ನು ಜೊತೆಯಲ್ಲಿ ಕಾಶೀ ಕ್ಷೇತ್ರಕ್ಕೆ ಕಳುಹಿಸಿದನು. ಬಳಿಕ ಅವರಿ ಇವರು ಹೊರಟು ಅನೇಕ ಗಿರಿದುರ್ಗ ನಗರಗಳನ್ನು ದಾಟಿಕೊಂಡು ಬರುತ್ತಿರುವ ದಾರಿಯಲ್ಲಿ ಸಿಕ್ಕಿದ ಒಂದಾನೊಂದು ಪಟ್ಟಣದ ಬಳಿಗೆ ಬಂದರು. ಆ ನಗರದಲ್ಲಿ ಮುಂದುಗಡೆಯಲ್ಲಿ ಒಂದು ಮನೋಹರವಾದ ಉದ್ಯಾನವಿದ್ದಿತ್ತು. ಅಲ್ಲಿಗೆ ಅನೇಕ ಕನ್ನಿಕೆಯರು ಕ್ರೀಡಾರ್ಥವಾಗಿ ಬಂದು ನೆರೆ ನೆರೆದಿದ್ದರು. ಇವರಿಬ್ಬರು ಆ ಕನ್ನಿಕೆಯನ್ನು ನೋಡಿದರು. ಆ ಕನ್ನಿಕೆಯಲ್ಲಿ ಪರಸ್ಪರ ಮನಸ್ತಾಪವುಂಟಾಗಿ ಒಬ್ಬಳು ಮತ್ತೊಬ್ಬನನ್ನು ಮತ್ತೊಬ್ಬನನ್ನು ವಿಧವೆ ಅಥವಾ ಬೈದಳು. ನನ್ನನ್ನು ವಿಧವೆ ಎಂದು ಕರೆದೆಯಾ? ಏನಾಯಿತು? ನಮ್ಮ ತಾಯಿಯ ಅತ್ಯುತ್ತಮವಾದ ಮಂಗಳಗೌರಿ ವ್ರತವನ್ನು ಆಚರಿಸಿದ್ದಾಳೆ. ಯಾರು ಈ ಪೂರ್ವಕಾಲದಲ್ಲಿ ಧೂಪ ದೀಪಗಳ ಹೊಗೆಯನ್ನು ಮೂಸಿ ನೋಡುತ್ತಾ ಅರೆಯೋ ಅವನಿಗೆ ಎಂದೆಂದಿಗೂ ವೈದ್ಯ ವೈಧವ್ಯವು ಬರಲಾರದು. ಹೀಗಿರುವಾಗ ನೀನು ನನ್ನನ್ನು ವಿಧವೆ ಎಂದು ಮಾತ್ರಕ್ಕೆ ನನಗೇನು ಆಗಲಾರದು ಎಂದು ನುಡಿದಳು. ಆ ಕುವರನು ಸೋದರ ಮಾವನು ಈ ಮಾತನ್ನು ಕೇಳಿದನು. ಕೇಳಿದ ಕೂಡಲೇ ಆ ಕನ್ನಿಕೆಯು ಈ ನಿಮ್ಮ ಸೋದರಳಿಯನಿಗೆ ಅನುರೂಪಳಾದ ಕನ್ನಿಕೆ ಎಂದು ಮನವಳು ಮನದೊಳು ನಿಶ್ಚಯಿಸಿ ಆ ಬಾಲಿಕೆಯ ಮನೆಗೆ ಹೋಗಿ ಆ ರಾತ್ರಿಯನ್ನು ಕಳೆದರು. ಆ ಕನ್ಯೆಯು ತಂದೆಯಾದರೋ ಆ ಮರುದಿನವೇ ತನ್ನ ಕುಮಾರನಿಗೆ ಮದುವೆಯನ್ನು ಮಾಡಬೇಕೆಂದು ವರಾನ್ವೇಷಣೆಯನ್ನು ಮಾಡಲು ಉದ್ಯುಕ್ತನಾದನು. ಯಜಮಾನನು ಅಕಸ್ಮಾತ್ತಾಗಿ ತಮ್ಮ ಮನೆಗೆ ಬಂದಿರತಕ್ಕ ಈ ಬಾಲಕನನ್ನು ಕಂಡು ಈ ಬಾಲಕನೇ ನಮ್ಮ ಕುಮಾರಿಗೆ ಅನುರೂಪವಾದ ನಾದವನು ಎಂದು ಭಾವಿಸಿ ಈ ವರನಿಗೆ ತನ್ನ ಬಾಲೆಯನ್ನು ಕೊಟ್ಟು ಮದುವೆ ಮಾಡುವಂತೆ ನಿಶ್ಚಯಿಸಿಕೊಂಡನು. ವರನಿಗೆ ಮಂಗಳ ಸ್ನಾನವನ್ನು ಮಾಡಿಸಿದನು. ಬಳಿಕ ನಾ ಬಳಿಕ ನಾಂದಿ ಗ್ರಹ ಕಟ್ಲೆಗಳು ನೆರವೇರಿದವು. ಆ ಕಾಲಕ್ಕೆ ಈ ಬಾಲಕನಿಗೆ ಸ್ವಲ್ಪ ಜ್ವರವೂ ಕಾಣಿಸಿಕೊಂಡಿತು. ಈ ವಿಚಾರವನ್ನು ವರನ ಸೋದರ ಮಾವನು ಬಂದು ಆ ಕನ್ಯಾಮಣಿಯ ತಾಯಿಗೆ ತಿಳಿಸಿದನು. ಆ ಕನ್ಯೆಯು ಮಂಗಳಗೌರಿಯನ್ನು ಪ್ರಾರ್ಥಿಸಿದಳು. ಕೂಡಲೇ ಆ ಬಾಲಕನಿಗೆ ಜ್ವರವು ನಿಂತು ಹೋಯಿತು. ಯಜಮಾನನು ಮನಸ್ಸಿಗೆ ಆನಂದವಾಯಿತು. ಅನಂತರ ಈ ವಧುವರರಿಗೆ ಯಥಾವಿಧಿಯಾಗಿ ಪಾಣಿಗ್ರಹಣವನ್ನು ಮಾಡಿಸಿದನು. ಈ ಆ ದಂಪತಿಗಳು ನಿರಾಹಾರಿಗಳಾದವರಲ್ಲಿ ಆ ಕನ್ಯೆಯು ತನ್ನ ತಾಯಿಯನ್ನು ಕುರಿತು, ಅಮ್ಮ, ನನಗೆ ಬಹಳ ಹಸಿವಾಗುತ್ತಿದೆ, ಆಹಾರವನ್ನು ಕೊಡಬೇಕು ಎಂದು ಪ್ರಾರ್ಥಿಸಿದಳು. ಆಗ ತಾಯಿಯು ಗೋಧಿಯ ಹಿಟ್ಟಿನಿಂದ ಮಾಡಿದ ಗೌರಿ ಪ್ರಸಾದ ಹದಿನಾರು ಲಡ್ಡುಗಳನ್ನು ಮಂಗಳಿಗೆ ಮಗಳಿಗೆ ತಿನ್ನುವುದಕ್ಕೆ ಅವಳು ಕೊಡ್ತಾಳೆ. ದಂಪತಿಗಳಾದ ಇರುವರು ಇವುಗಳನ್ನು ಭಕ್ಷಿಸಿದರು. ಆಗ ವರನ ಕೈಯಲ್ಲಿದ್ದ ಉಂಗುರವನ್ನು ವಧುವಿಗೆ ಕೈಗೆ, ವಧುವಿನ ಕೈಯಲ್ಲಿದ್ದ ಉಂಗುರವನ್ನು ವರನ ಕೈಯಲ್ಲಿಯೂ ಹಾಕಿದರು. ಆ ಉಂಗುರವನ್ನು ಆ ಪಾತ್ರೆಯನ್ನು ಗುಟ್ಟಾದ ಒಂದು ಸ್ಥಳದಲ್ಲಿಟ್ಟು ತಾನು ನಿದ್ರಿಸಿದನು. ಆ ಬಾಲೆಯು ನಿದ್ರೆ ಮಾಡಿದಳು. ಈ ರೀತಿ ರಾತ್ರಿ ಕಳೆದ ಬೆಳಗಾಗುವುದಕ್ಕೆ ಮುಂಚೆ ಈ ವರನು ಅವನ ಸೋದರ ಮಾವನೂ ಸಹ ಮನೆಯಲ್ಲಿ ಯಾರಿಗೂ ಹೇಳದೆ ಹೊರಟು ಹೋದರು. ಈ ಬಾಲಕನ ಹೆಸರು ಶಿವನೆಂದು ಹೇಳಿದರು ಹೇಳುವರು. ಈ ಮಧ್ಯದಲ್ಲಿ ಒಂದು ವಿಚಿತ್ರವೂ ನಡೆಯಿತು. ಏನೆಂದರೆ, ಶಿವನೆದ್ದ ಎಡೆಯಲ್ಲಿ ಅರನೆಂಬ ವರನು ಮಲಗಿದ್ದನು. ಇದು ಯಾರಿಗೂ ತಿಳಿಯದು. ಪ್ರಾತಃ ಕಾಲದಲ್ಲಿ ಈ ಕನ್ಯೆಯು ಈ ವರನನ್ನು ನೋಡಿ ನಾಚಿಕೆ ಪಟ್ಟು ತನ್ನ ತಾಯಿಯ ಬಳಿಗೆ ಹೋಗಿ ಸೇರಿದಳು. ಬಂಧುಗಳೆಲ್ಲ ಯಾರಿಗೂ ಈ ವಿಚಾರವು ಗೊತ್ತಾಗಲಿಲ್ಲ. ಬಳಿಕ ಈ ಕನ್ನಿಕೆಯು ಆ ಕನ್ಯೆಯು ಸ್ನಾನವು ಮಾಡಿ ಮಂಗಳಗೌರಿ ವ್ರತ ಸಂಬಂಧವನ್ನು ಲಡ್ಡುಗಳ ಬಾಗಿನವನ್ನು ಅವಳ ತಾಯಿಗೆ ಕೊಟ್ಟಳು. ಆ ಪಾತ್ರೆಯೊಳಗಿದ್ದ ಮುತ್ತಿನ ಆಹಾರವನ್ನು ತನ್ನ ಮಗಳಿಗೆ ಕೊಟ್ಟಳು. ಈ ರೀತಿಯಾಗಿ ಸ್ವಲ್ಪ ದಿನಗಳು ಕಳೆಯಿತು. ಅನಂತರ ಆ ಕನ್ಯೆಯು ಋ ಋತುಮತಿಯಾದಳು. ಆ ಮಾರನೆಯ ದಿನ ಬಂದು ಅರನೆಂಬ ವರನು ಬಂದು ಸೇರಿದನು. ಇವನು ಬೇರೆಯವನೆಂದು ಯಾರಿಗೂ ಗೊತ್ತಾಗಲಿಲ್ಲ. ಆಗ ಅವನ ತಾಯಿಯು ತನ್ನ ಮಗನನ್ನು ಕುರಿತು, ಕುವರಿಯೇ, ನಿನ್ನ ಪತಿಯು ಬಂದಿರುವನು, ಅವನೊಂದಿಗೆ ಹೋಗಿ ಸೇರಿ ಶಯನ ಸುಖವನ್ನು ಹೊಂದಬಹುದು ಎಂದಳು. ಆ ಕುವರಿ ಯಾದರೂ ತಾಯಿಯನ್ನು ಕುರಿತು, ತಾಯಿಯೇ, ನನ್ನ ಮದುವೆ ಕಾಲದಲ್ಲಿ ಬಂದಿದ್ದ ವರನು ಇವನಲ್ಲ, ಆತನ ಲಕ್ಷಣಗಳು ಇವನಲ್ಲಿಲ್ಲ, ಆದ್ದರಿಂದ ಇವನೊಡನೆ ಕ್ರೀಡಾಪೇಕ್ಷೆಯು ನನಗಿಲ್ಲ ಎಂದು ಹೇಳಿದಳು. ಅಷ್ಟರಲ್ಲಿ ಅಲ್ಲಿ ಕುಳಿತಿದ್ದ ವರನು ಕಣ್ಣಿಗೆ ಕಾಣುವಂತೆ ಮಾಯವಾದನೋ. ಹೀಗೆಂದು ಸೂತಪುರಾಣಿಕರು ಹೇಳಿದರು. ಮುಂದೆ ಏನು ನಡೆಯುತ್ತಿದೆಂದು ದ್ರೌಪದಿಯು ಕೇಳಲಾಗಿ ಆಗ ಸೂತಪುರಾಣಿಕರು ಹೇಳುತ್ತಾರೆ, ಅಳಿಯನು ಮಾಯವಾದದ್ದನ್ನು ಕೇಳಿ ತಾಯಿ ತಂದೆಗಳು ವ್ಯಸನವುಳ್ಳರಾಗಿ ತನ್ನ ಅಳಿಯನನ್ನು ಬರಮಾಡಲು ಊರ ಮುಂದೆ ಒಂದು ಅನ್ನಛತ್ರವನ್ನು ಕಟ್ಟಿಸಿದರು. ಒಂದಾನೊಂದು ದಿನ ಆ ಕನ್ನಿಕೆಯು ತನ್ನ ತಾಯಿಯನ್ನು ಕುರಿತು ತಾನು ಮಂಗಳಗೌರಿ ವ್ರತವನ್ನು ಮಾಡಬೇಕೆಂದು ಹೇಳುತ್ತಾಳೆ. ಆಗ ತಾಯಿಯು ಈ ವ್ರತವಿಧಿಯನ್ನು ಹೇಳತೊಡಗಿದಳು. ಶ್ರಾವಣ ಮಾಸದಲ್ಲಿ ಮೊದಲನೆಯ ಮಂಗಳವಾರ ದಿನ ಮಂಗಳ ಸ್ನಾನವನ್ನು ಮಾಡಿ ಶಾಂತ ಮನಸ್ಸುಗಳಾಗಿ ಬಂಗಾರದಿಂದ ಮಾಡಿರ್ತಕ್ಕಂಥ ಪ್ರತಿಮೆಯನ್ನು ಗಂಧ ಪುಷ್ಪಾದಿಗಳನ್ನು ಹರಿದ್ರಾ ಕುಂಕುಮಾಕ್ಷತೆಗಳಿಂದಲೂ ಆರಾಧನೆಯನ್ನು ಮಾಡಿ ಪೂರ್ವಕ್ಕೆ ಎರಡು ದೀಪಗಳನ್ನು ಹಚ್ಚಬೇಕು ಅಥವಾ ಹದಿನಾರು ದೀಪಗಳನ್ನಾದರೂ ಹಚ್ಚಬೇಕು. ಉತ್ತಮವಾದ ಫಲ ಪುಷ್ಪ ತಾಂಬೂಲಾದಿಗಳನ್ನು ಬ್ರಾಹ್ಮಣರನ್ನು ಪೂಜಿಸಿ ಆಶೀರ್ವಾದಗಳನ್ನು ಪಡೆಯಬೇಕು. ಹೀಗೆ ಈ ವ್ರತವನ್ನು ಐದು ವರ್ಷಗಳನ್ನು ಮಾಡಿ ಅನಂತರ ಉದ್ಯಾಪನೆಯನ್ನು ಮಾಡಬೇಕು. ಹೀಗೆಂದು ತಾಯಿಯು ಹೇಳಿದಳು. ಆ ಕನ್ನಿಕೆಯಾದರೂ ಹಾಗೆಯೇ ಮಾಡುತ್ತಾ ಇಲ್ಲಿಗೆ ಯಾವ ಅತಿಥಿಗಳೂ ಬಂದರೂ ಅವರನ್ನು ಅನ್ನೋದಕಗಳಿಂದ ಸತ್ಕರಿಸುತ್ತಿದ್ದಳು.
ಹೀಗೆ ಇವರಲ್ಲಿ ಶಿವನೆಂಬ ಮೊದಲನೆಯವರನು, ಅವನೇ ಸೋದರ ಮಾವನೂ ಸಹ ಅನೇಕ ಯಾತ್ರೆಗಳನ್ನು ಮಾಡಿದನು. ಇವನಿಗೆ ಹದಿನಾರನೇ ವರ್ಷ ತುಂಬುವ ದಿನಕ್ಕೆ ಸರಿಯಾಗಿ ಮೃತ್ಯುವು ಒದಗುವುದೆಂದು ಅವನು ಸೋದರ ಮಾವನು ಅರಿತಿದ್ದನು. ಅಷ್ಟು ತಿಳಿದ ಮೇಲೆ ಹೊತ್ತಿಗೆ ಅವರು ಮಣಿಕರ್ಣಿಕಾ ತೀರಕ್ಕೆ ಬಂದು ಸೇರಿದರು. ಅಲ್ಲಿ ಗಂಗೆಯಲ್ಲಿ ನಿಂತು ಅನೇಕ ಗೋದಾನ ಭೂದಾನಗಳನ್ನು ಮಾಡಿದರು. ಇವನ ಸೋದರ ಮಾವನು ಕೂಡ ಇವನಿಗೆ ಮೃತ್ಯುಕಾಲದ ಬಂದೊದಗಿತೆಂದು ದುಃಖಿಸುತ್ತಿದ್ದನು. ಆ ಕಾಲಕ್ಕೆ ಸರಿಯಾಗಿ ಪಾರ್ವತಿ ಪರಮೇಶ್ವರರು ದಿವ್ಯವಾದ ವೃಷಭವನ್ನೇರಿ ಕೋಟಿ ಸೂರ್ಯಪ್ರಕಾಶದಿಂದ ಬೆಳಗುತ್ತಾ ಆ ಬಾಲಕನ ಹತ್ತಿರ ಬಂದು ಆ ಭವಾನಿಯ ಪತಿಯನ್ನು ಪ್ರಾರ್ಥಿಸಿಕೊಳ್ಳುತ್ತಾಳೆ. ಲೋಕಬಂಧುವಾದ ಪರಮಾತ್ಮನು ಈ ಬಾಲಕನನ್ನು ತನ್ನ ಭಕ್ತನು, ಈ ಬಾಲಕನ ಹೆಂಡತಿಯು ತನ್ನ ವ್ರತವನ್ನು ಅಂದರೆ ಮಂಗಳಗೌರಿ ವ್ರತಾಚರಣೆ ಮಾಡಿ ನನ್ನನ್ನು ಮೆಚ್ಚಿಸಿದ್ದಾಳೆ. ಈ ಬಾಲಕನಿಗೆ ಬಂದಿರತಕ್ಕ ಕ ಮರಣದ ಕಾಲವನ್ನು ತಪ್ಪಿಸಿ ನನಗಾಗಿ ಇವನನ್ನು ಕಾಪಾಡಬೇಕೆಂದು ಕೇಳ್ಕೊತಾಳೆ. ಈಶ್ವರನು ಸಂತುಷ್ಟಳಾಗಿ ಆಗಬಹುದು ಎಂದು ಅರಸಿದನು. ಆ ಕೂಡಲೇ ಬಾಲಕನು ನೀರಿನಿಂದ ಮೇಲುಗಡೆಗೆ ಮೆಲ್ಲ ಮೆಲ್ಲನೆ ಬಂದು ಬಿಟ್ಟನು. ಇದನ್ನು ಇವನ ಸೋದರ ಮಾವನು ಕಂಡು ಸಂತೋಷದಿಂದ ಈ ಬಾಲಕನೊಂದಿಗೆ ತಮ್ಮ ಊರಿಗೆ ಪ್ರಯಾಣ ಮಾಡಿಕೊಂಡು ಬರುತ್ತಿದ್ದನು. ದಾರಿಯಲ್ಲಿ ಶಿವನಿಗೆ ಮದುವೆಯಾಗಿದ್ದ ಊರಿನ ಬಾಗಿಲ ಬಳಿ ಬಂದು ಸೇರಿದರು. ಅಲ್ಲಿದ್ದ ಅನ್ನಸತ್ರಕ್ಕೆ ತಾವು ಅತಿಥಿಗಳಾಗಿ ಹೋದರು. ಆ ಕನ್ಯೆಯು ಊಟದ ಬಡಿಸುತ್ತಿದ್ದಳು. ಈಕೆ ಕೈಯಲ್ಲಿಟ್ಟುಕೊಂಡಿದ್ದ ಉಂಗುರವನ್ನು ನೋಡಿ ಕೂಡಲೇ ಇವಳು ತನ್ನ ಹೆಂಡತಿ ಎಂದು ಶಿವಸ್ವಾಮಿಗೆ ಗೊತ್ತಾಯಿತು. ಆಗ ಕನ್ನಿಕೆಯು ಕೂಡಲೇ ತನ್ನ ತಾಯಿಯ ಬಳಿಗೆ ತಡಮಾಡದೆ ಹೋಗಿ ನಡೆದ ವೃತ್ತಾಂತವನ್ನೆಲ್ಲ ತಿಳಿಸಿ ಈತನೇ ತನ್ನ ಪತಿಯೆಂದು, ಈತನಿಗೆ ಮರಣಕಾಲವು ಪ್ರಾಪ್ತವಾಗುತ್ತೆಂದು ತಾನು ಆಚರಿಸಿದ ಮಂಗಳಗೌರಿ ವ್ರತದಿಂದ ಪಾರ್ವತಿಗೆ ಪರಮೇಶ್ವರರು ಪ್ರಸನ್ನರಾಗಿ ಬಂದು ಇವನಿಗೆ ದೀರ್ಘಾಯುಷ್ಯವನ್ನು ಕೊಟ್ಟು ಕಾಪಾಡಿದರೆಂದು ಹೇಳಿದಳು. ಸುಮಂತನಾದರೂ ಈ ಸುದ್ದಿಯನ್ನು ಕೇಳಿ ಆನಂದ ಪರವಶನಾಗಿ ನೀನು ಯಾರೆಂಬ ಗುರುತನ್ನೂ ತೋರಿಸಬೇಕೆಂದು ಕೇಳಲು ಹಾಗೆಯೇ ಆಗಲೆಂದು ಆ ಬಾಲಕನು ಮನೆಗೆ ಬಂದು ತನ್ನ ರಹಸ್ಯ ಸ್ಥಳದಲ್ಲಿದ್ದ ಇಟ್ಟಿದ್ದ ಉಂಗುರವನ್ನು ತಂದು ತೋರಿಸಿದನು. ಇವನೇ ತಮ್ಮ ಅಳಿಯನೆಂದು ಗೊತ್ತಾದ ಬಳಿಕ ಅತ್ಯಂತ ಸಂತೋಷದಿಂದ ಅಳಿಯನನ್ನು ಆನಂದಿಸಿ ಆತನ ಸೋದರ ಮಾವನನ್ನು ಮರ್ಯಾದೆಯಿಂದ ಕಂಡು ಅನೇಕ ಅನೇಕ ಉಡುಗೊರೆಗಳನ್ನು ಸತ್ಕರಿಸಿದರು. ಬಳಿಕ ಶುಭ ಮುಹೂರ್ತದಲ್ಲಿ ಮಗಳನ್ನು ಅಳಿಯನನ್ನು ಅವರ ಸೋದರ ಮಾವನನ್ನು ಪ್ರಯಾಣ ಮಾಡಿಸಿದರು. ಈ ಮೂವರು ಬಹಳ ಸಂತೋಷದಿಂದ ತಮ್ಮ ಪಟ್ಟಣಕ್ಕೆ ಬಂದು ಸೇರಿದರು. ಪಟ್ಟಣದ ಜನರಿಗೆಲ್ಲ ಇವರನ್ನು ನೋಡಿ ಕೂಡಲೇ ಪರಮಾನಂದವಾಯಿತು. ಬಳಿಕ ತಂದೆಯಾದ ಸುಮಂತನು ಈ ಮೂವರು ಯೋಗಕ್ಷೇಮವನ್ನು ಇವರ ವರ್ತಮಾನವನ್ನು ಕೇಳಿ ಸಂತೋಷದಿಂದ ಮನೆಗೆ ಕರೆದುಕೊಂಡು ಹೋದರು. ಮಗನಾದ ಶಿವಸ್ವಾಮಿಯು ಮರಣದಿಂದ ಬಿಡುಗಡೆಯನ್ನು ಹೊಂದಿ ದೀರ್ಘಾಯುಷ್ಯವನ್ನು ಪಡೆದು ಅನುರೂಪಳಾದ ಕನ್ಯಾಮಣಿಯನ್ನು ವರಿಸಿ ಕ್ಷೇಮವಾಗಿ ಊರನ್ನು ಸೋ ಸೇರುವುದರಿಂದ ತಾಯಿಯಾದ ಧನವತಿಗೂ ತಂದೆಯಾದ ಯಶವಂತನಿಗೂ ಬಹಳ ಸಂತೋಷವುಂಟು ಆಯಿತೆಂದು ಸೂತಪುರಾಣಿಕರಾದ ದ್ರೌಪದಿಗೆ ಹೇಳಿದರು. ಇದನ್ನು ಕೇಳಿದ ಮೇಲೆ ದ್ರೌಪದಿಯು ಕೂಡ ಭಕ್ತಿಯಿಂದ ಈ ವ್ರತವನ್ನು ಆಚರಿಸಿದಳು. ಕೇಳಿ ದ್ರೌಪದಿಯೇ, ಇದರಲ್ಲಿ ಯಾರು ಈ ವ್ರತವನ್ನು ಭಕ್ತಿಯಿಂದ ಮಾಡಿ ಕಥೆಯನ್ನು ಕೇಳುತ್ತಾರೆಯೋ ಅವರಿಗೆ ಧನ ಧಾನ್ಯ ಸಂಪತ್ತುಗಳು ಉಂಟಾಗುವುದಲ್ಲದೆ ದೀರ್ಘ ಸೌಮಂಗಲ್ಯವು ಸಿದ್ಧಿಸಿ ಪುತ್ರ ಪೌತ್ರ ಬಂಧುಗಳಿಂದ ಕೂಡಿ ಸುಖವಾಗಿರುತ್ತಾರೆಂದು ಭವಿಷ್ಯೋತ್ತರ ಪುರಾಣಕ್ಕೆ ಸೇರಿದ ಸ್ಕಂದನಿಧಿ ಸಂವಾದ ಶ್ರಾವಣ ಮಂಗಳಗೌರಿ ವ್ರತ ಕಥೆಯು ಇಲ್ಲಿಗೆ ಮುಗಿಯುತ್ತೆ. ಇವತ್ತು ನಾವು ಶ್ರಾವಣ ಮಂಗಳಗೌರಿ ವ್ರತದ ಕಥೆನ ಕೇಳಿಕೊಂಡು ಇವಾಗ ದಿನ ಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ ಹನ್ನೆರಡು ಎಂಟು ಎರಡು ಸಾವಿರದ ಇಪ್ಪತ್ತೈದನೇ ಭಾನುವಾರ, ಶ್ರೀ ವಿಶ್ವಾವಸು ನಾಮ ಸಂವತ್ಸರ, ದಕ್ಷಿಣಾಯನ ವಿಶ್ವಾವಸು ನಾಮ ಸಂವತ್ಸರ, ಮಂಗಳವಾರ.
ಮಂಗಳವಾರ ಮಂಗಳವಾರ.
ಇವತ್ತು ದಿನಾಂಕ ಹನ್ನೆರಡು ಎಂಟು ಎರಡು ಸಾವಿರದ ಇಪ್ಪತ್ತೈದನೇ ಮಂಗಳವಾರ, ಶ್ರೀ ವಿಶ್ವಾವಸು ನಾಮ ಸಂವತ್ಸರ, ದಕ್ಷಿಣಾಯನ, ಶ್ರಾವಣ ಮಾಸ, ವರ್ಷ ಋತು, ಕೃಷ್ಣ ಪಕ್ಷ, ತಿಥಿ ತದಿಗೆ ಬೆಳಿಗ್ಗೆ ಒಂಬತ್ತು ಐವತ್ತಾರು, ನಕ್ಷತ್ರ ಪೂರ್ವಭಾದ್ರ, ಹಗಲು ಎರಡು ಮೂರು, ಮಳೆ ಆಶ್ಲೇಷ ಮೂರನೇ ಪಾದ. ಇವತ್ತು ಸಂಕಷ್ಟಹರ ವ್ರತ ಇದೆ, ಮಂಗಳಗೌರಿ ವ್ರತನೂ ಇದೆ ಗಣೇಶನಿಗೆ. ಗಣಾನಾಂ ತ್ವಾ ಗಣಪತಿಗುಂ ಹವಾಮಹೇ ಕವಿಂ ಕವೀನಾಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನಶೃಣ್ವನ್ನೋತಿಭಿಸ್ಸೀದಸಾದನಂ. ಎಲ್ಲ ಗಣೇಶನ ದೇವಸ್ಥಾನಕ್ಕೆ ಹೋಗಿ ಗಣೇಶನ ಪ್ರಾರ್ಥಿಸ್ಕೊಳ್ಳಿ, ಎಲ್ಲ ಒಳ್ಳೇದು ಮಾಡಲಿ. ಇವತ್ತು ರಾಹುಕಾಲ ಮೂರು ಮೂವತ್ತೆಂಟರಿಂದ ಐದು ಹತ್ತರ ತನಕ ಇದೆ. ಗುಳಿಕ ಕಾಲ ಹನ್ನೆರಡು ಇಪ್ಪತ್ತೆಂಟರಿಂದ ಎರಡು ಗಂಟೆ ಎರಡು ನಿಮಿಷ ತನಕ ಇದೆ. ಯಮನ ಕಾಲ ಯಮಗಂಡ ಕಾಲ ಒಂಬತ್ತು ಇಪ್ಪತ್ತರಿಂದ ಹತ್ತು ಐವತ್ನಾಲ್ಕರ ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊಂಡಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊಂತಾರೆ, ನಮ್ಮ Hebbalalu srichakra mata YouTube channel ಕಡೆಯಿಂದ, Hebbalalu srichakra ಯೂಟ್ಯೂಬ್ ಚಾನಲ್ ಕಡೆಯಿಂದ ಶುಭಕಾಮನೆಗಳನ್ನು ತಿಳಿಸ್ತೀವಿ. ನಮ್ಮ Hebbalalu srichakra ಯೂಟ್ಯೂಬ್ ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗುಂಪಿಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.